ಮಾನ್ಯ ಉಪಮುಖ್ಯಮಂತ್ರಿಗಳು DKShivakumar ಅವರು ನಾನು ಟನಲ್ ರೋಡ್ನ ವಿರೋಧ ಮಾಡಿರೋದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ಪಾಪ ಹುಡುಗ ಗೊತ್ತಿಲ್ಲ ಅನ್ನೋ ರೀತಿ ಮಾತನಾಡಿದ್ದಾರೆ. ನಾನು ಅದಕ್ಕೆ ಆ ರೀತಿ ಸ್ಪಂದನೆ ಕೊಡೋದಿಲ್ಲ. ಆದರೆ ನಾನು ಅವರಿಗೆ ನಾಲ್ಕೈದು ಪ್ರಶ್ನೆ ಕೇಳ್ತೀನಿ. Bengaluru ಇನ ಟನಲ್ ರೋಡ್ ಅನ್ನ ನೀವು ಟ್ರಾಫಿಕ್ ಜಾಮ್ ಅನ್ನ ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾಡ್ಲಿಕ್ಕೆ ಹೊರಟಿದ್ದೀರಿ ಅಂತ ಹೇಳ್ತಿದ್ದೀರಿ. ಆದ್ರೆ ನೀವು ಯಾಕೆ ಈ DPR ಅನ್ನ ಮಾಡಿಸಿದಾಗ ಒಂದು ಬ್ಲ್ಯಾಕ್ ಲಿಸ್ಟ್ ಆಗಿರುವಂತಹ, ಡಿಬಾರ್ ಆಗಿರುವಂತಹ ಸಂಸ್ಥೆ ಕೈಲಿ ಯಾಕೆ DPR ಮಾಡಿಸಿದ್ರಿ? ಎರಡನೇದು, ಈ ಟನಲ್ ರೋಡ್ ನಲ್ಲಿ ನಿಮ್ಮ DPR ಹೇಳೋ ಪ್ರಕಾರ ಕೇವಲ ಫೋರ್ ವೀಲರ್ಸ್ ಮತ್ತೆ ಕಾರ್ಗಳಿಗೆ ಮಾತ್ರ ಅವಕಾಶ ಇದೆ. ಇನ್ನು ಟೂ ವೀಲರ್ಸ್ಗಳು, ಬೈಕ್ಗಳಲ್ಲಿ ಓಡಾಡುವಂಥವ್ರು, ಬಸ್ನಲ್ಲಿ ಓಡಾಡುವಂಥವ್ರು, ಆಟೋ ರಿಕ್ಷಾದಲ್ಲಿ ಓಡಾಡುವಂಥವ್ರು, Bengaluru ಇನ 95% ಸಾಮಾನ್ಯ ಜನ ಈ ಟನಲ್ ರೋಡ್ನಲ್ಲಿ ಯಾಕೆ ಓಡಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ? ನೀವು 100 ಜನರ ದುಡ್ಡನ್ನ, 100% ಜನರ ಬಡವರ ದುಡ್ಡನ್ನ, ಅವರ ತೆರಿಗೆ ಹಣವನ್ನ ಬಳಸಿಕೊಂಡು ಕೇವಲ ಕಾರ್ನಲ್ಲಿ ಓಡಾಡುವಂತ ಶ್ರೀಮಂತರಿಗೆ 18,000 ಕೋಟಿ ರೂಪಾಯಿ ಖರ್ಚು ಮಾಡಿ ಯಾಕೆ ಟನಲ್ ರೋಡ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ? ಮೂರನೇದು, Bengaluru ಇನ ಟ್ರಾಫಿಕ್ ಸಮಸ್ಯೆ ಬಗೆಹರಿಬೇಕು ಅಂತಂದ್ರೆ ಅದಕ್ಕೆ ಹೆಚ್ಚು ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೇಲೆ ಇನ್ವೆಸ್ಟ್ಮೆಂಟ್ ಬೇಕು. ನೀವು 18 ಕಿಲೋಮೀಟರ್ ಈ ರಸ್ತೆಗೆ 18,000 ಕಿಲೋಮೀಟರ್ನ ಖರ್ಚು ಮಾಡ್ತಾ ಇದ್ದೀರಿ. ಅಂದ್ರೆ ಇದು ಹಿಮಾಲಯದಲ್ಲಿ ಸುರಂಗ ಏನನ್ನ ಮೋದಿಯವರು ಮಾಡಿದ್ರು ಜೋಜಿಲಾ ಪಾಸಿಗೆ, ಅಟಲ್ ಟನಲ್ಗೆ, ಅದಕ್ಕಿಂತ ಹೆಚ್ಚು ದುಡ್ಡು ಇದಕ್ಕೆ ನೀವು 1 ಕಿಲೋಮೀಟರ್ ಖರ್ಚು ಮಾಡ್ತಾ ಇದ್ದೀರಿ. ಇಷ್ಟೇ ದುಡ್ಡನ್ನ ನೀವು ಮೆಟ್ರೋ ಖರ್ಚು ಮಾಡಿದ್ರೆ ಸುಮಾರು ಇದರಷ್ಟು ಎರಡರಷ್ಟು ಕಿಲೋಮೀಟರ್ ಅಷ್ಟು ಮೆಟ್ರೋ Bengaluru ಇಗೆ ಸಿಗುತ್ತೆ. Bengaluru ಇಗೆ ಬೇಕಾಗಿರುವಂಥದ್ದು ಪ್ರಾಮಾಣಿಕ ನಾಯಕತ್ವ. ನೀವು Bengaluru ಇಗೆ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿ ಬಂದ ಮೇಲೆ, ಇನ್ಚಾರ್ಜ್ ಮಿನಿಸ್ಟರ್ ಆದ ಮೇಲೆ Bengaluru ಇಗೆ ನಿಜವಾಗ್ಲೂ ಉಪಯೋಗ ಆಗುವಂತಹ ಒಂದು ದೊಡ್ಡ ಯೋಜನೆ ನೀವು ಯಾವ್ದು ಮಾಡಿದ್ದೀರಿ ಅದನ್ನ ತೋರಿಸಿ. ನಿಮ್ಮ ಅಧಿಕಾರಿಗಳು Bengaluru ರಸ್ತೆಗಳಲ್ಲಿರುವಂತಹ ಗುಂಡಿನ ಮುಚ್ಚಕ್ಕಾಗ್ತಾ ಇಲ್ಲ. ಇನ್ಯೂರು 18 ಕಿಲೋಮೀಟರ್ ಸುರಂಗ ಮಾರ್ಗ ಮಾಡಿ ನಮಗೆ ಕರೆಕ್ಟ್ ಟೈಮಲ್ಲಿ ಅದನ್ನು ಓಪನ್ ಮಾಡಿಕೊಡೋ ಸಾಧ್ಯತೆ ಇದೆಯಾ? ನೀವು ಎಲ್ಲಾ ಕಡೆ ಅನುಭವಕ್ಕೆ ಬಂದಿದೆ, ಹೊಸ ಫ್ಲೈಓವರ್ ಬಂತು ಅಂದ್ರೆ 6 ತಿಂಗಳ ಆ ಫ್ಲೈಓವರ್ ಕೂಡ ಜಾಮ್ ಆಗುತ್ತೆ. ಟ್ರಾಫಿಕ್ ಸಮಸ್ಯೆ ಬಗೆಹರಿಯುವಂಥದ್ದು ಹೆಚ್ಚು ರಸ್ತೆಗಳನ್ನು ಮಾಡೋದ್ರಿಂದಲ್ಲ, ಹೆಚ್ಚು ಬಸ್ಗಳು, ಟ್ರಾಮ್ಗಳು, ಹೆಚ್ಚು ಮೆಟ್ರೋ, ಹೆಚ್ಚು ಸಬರ್ಬನ್ ರೈಲ್, ಈ ಎಲ್ಲ ಕೆಲಸ ಆಗೋದ್ರಿಂದ ದಯವಿಟ್ಟು ತಾವು ನನ್ನ ಏಜ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದ್ರ ಬದಲು ನಾನು ಹೇಳಿರುವಂತಹ ವಿಚಾರದ ಬಗ್ಗೆ ಗಂಭೀರವಾಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ತಾವು ಅದಕ್ಕೆ ಪ್ರತಿಕ್ರಿಯೆ ಕೊಡಿ. ನಮಸ್ಕಾರ.